Indian Malik R K Harihar ನಾರ. ಇದು ಮರಿ ಒಂದು ಕೊಂಬು ಡ್ಯಾಮೇಜ್ ಇದ್ದರೂ ಕರ್ನಾಟಕದಾಗ ಭಾರಿ ಹೆಸ್ರು ಮಾಡಿದಂಥ ಕುರಿ ನೋಡ್ರಿ ಇದು. ಭಾರಿ ಹೆಸ್ರು ಮಾಡಿದ ಕುರಿ. ಒಂದು ಕೊಂಬು ಡ್ಯಾಮೇಜ್ ಇದ್ದರೂ ಕಣ ಮಾಡೈತಿ, ಬೈಕ್ ಹೊಡೆದೈತಿ. ಭಾರಿ ಒಳ್ಳೆಯ ಕುರಿ ಇದು. ಸೆವೆನ್ ಸ್ಟಾರ್ ಸುತ್ಗುಂಡಾರ್ ಸುಲ್ತಾನ್ ವಿಲಾಯ್ತಿ ಎಂಟಲ್ ಮರಿ. ಒಳ್ಳೆಯ ಹೆಸರು ಮಾಡಿದ ಮರಿ ಇದು. ವಿಲಾಯ್ತಿ ಒಳಗೆ ಒಳ್ಳೆಯ ಹೆಸರು ಮಾಡಿದ ಮರಿ ಇದು. ಕಿಲ್ಲಾರಟ್ಟಿ ಹುರುಗ. ಇದು ಎಲ್ಲ ಒಳ್ಳೆಯ ಹೆಸರು ಮಾಡಿದ ಕುರಿ. ದೊಡ್ಡ ದೊಡ್ಡ ಕಣದಾಗೆಲ್ಲ ಬಹುಮಾನ ಆಗಿದಂಥ ಕುರಿ ಇದು. ಇದು ಸಿಮಿಕೇರಿ ಕೇಶವ. ಒಳ್ಳೆ ಕುರಿ ಅಣ್ಣಾರ ಇದು. ಎಲ್ಲ ಹಲ್ಲಾಗೂ ಕಣ ಮಾಡಿದ ಕುರಿ. ಇವು ನಾಲ್ಕು ಕುರಿ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದು. ಇವು ಒಂದು ಎರಡು ಮೂರು ದಿನದಾಗ ನಮ್ಮ ಕರ್ನಾಟಕದಾಗ ಒಂದೇ ಸಮನೆ ತೀರ್ಕೊಂಡ ಮರಿಗಳು ನೋಡ್ರಿ ಇವು. ಒಳ್ಳೆ ಹೆಸರಾಂತ ಮರಿ. Seven star Sultan, Indian Malik Harihar, Keshav Simikeri, Killaratti Huruga. ಒಳ್ಳೆ ಮರಿಗಳು ನೋಡ್ರಿ ಇವು. Indian Malik R K Harihar ನಾರ. ಇದು ಮರಿ ಒಂದು ಕೊಂಬು ಡ್ಯಾಮೇಜ್ ಇದ್ದರೂ ಕರ್ನಾಟಕದಾಗ ಭಾರಿ ಹೆಸ್ರು ಮಾಡಿದಂಥ ಕುರಿ ನೋಡ್ರಿ ಇದು. ಭಾರಿ ಹೆಸ್ರು ಮಾಡಿದ ಕುರಿ. ಒಂದು ಕೊಂಬು ಡ್ಯಾಮೇಜ್ ಇದ್ದರೂ ಕಣ ಮಾಡೈತಿ, ಬೈಕ್ ಹೊಡೆದೈತಿ. ಭಾರಿ ಒಳ್ಳೆಯ ಕುರಿ ಇದು. ಸೆವೆನ್ ಸ್ಟಾರ್ ಸುತ್ಗುಂಡಾರ್ ಸುಲ್ತಾನ್ ವಿಲಾಯ್ತಿ ಎಂಟಲ್ ಮರಿ. ಒಳ್ಳೆಯ ಹೆಸರು ಮಾಡಿದ ಮರಿ ಇದು. ವಿಲಾಯ್ತಿ ಒಳಗೆ ಒಳ್ಳೆಯ ಹೆಸರು ಮಾಡಿದ ಮರಿ ಇದು. ಕಿಲ್ಲಾರಟ್ಟಿ ಹುರುಗ. ಇದು ಎಲ್ಲ ಒಳ್ಳೆಯ ಹೆಸರು ಮಾಡಿದ ಕುರಿ. ದೊಡ್ಡ ದೊಡ್ಡ ಕಣದಾಗೆಲ್ಲ ಬಹುಮಾನ ಆಗಿದಂಥ ಕುರಿ ಇದು. ಇದು ಸಿಮಿಕೇರಿ ಕೇಶವ. ಒಳ್ಳೆ ಕುರಿ ಅಣ್ಣಾರ ಇದು. ಎಲ್ಲ ಹಲ್ಲಾಗೂ ಕಣ ಮಾಡಿದ ಕುರಿ. ಇವು ನಾಲ್ಕು ಕುರಿ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದು. ಇವು ಒಂದು ಎರಡು ಮೂರು ದಿನದಾಗ ನಮ್ಮ ಕರ್ನಾಟಕದಾಗ ಒಂದೇ ಸಮನೆ ತೀರ್ಕೊಂಡ ಮರಿಗಳು ನೋಡ್ರಿ ಇವು. ಒಳ್ಳೆ ಹೆಸರಾಂತ ಮರಿ. Seven star Sultan, Indian Malik Harihar, Keshav Simikeri, Killaratti Huruga. ಒಳ್ಳೆ ಮರಿಗಳು ನೋಡ್ರಿ ಇವು.